ಯಾರು? ಏಯ್, TP Girish ಯಾರಂತ ಗೊತ್ತಿಲ್ವಾ?
ಮೇಡಮ್, ನಾನು ಈಗ ಹೊಸ್ದಾಗಿ ಬಂದಿರೋದು.
TPಗೆ ಕುಳ್ಳಕ್ಕಿದ್ರೆ ತಾನೇ ಕರ್ಕೊಬಂದು ನಿಲ್ಲಿಸ್ಲಾ? ಐಡೆಂಟಿಫೈ ಮಾಡ್ತೀರಾ? ಬ್ರೋಕರ್ಗಳನ್ನ ಎಂಟರ್ಟೈನ್ ಮಾಡ್ತೀರಾ ನೀವು? ಟಪಾಲಲ್ಲಿ ಬ್ರೋಕರ್ಗಳನ್ನ ಎಂಟರ್ಟೈನ್ ಮಾಡ್ತೀರಾ?
ಇಲ್ಲ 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 ಇಲ್ಲೇ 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 ಇಲ್ಲ.
ಅವರಿಗೆ ಫೈಲ್ ಒಂದ್ಸತಿ ಇನ್ವರ್ಡ್ ಆದ್ಮೇಲೆ ವಾಪಸ್ ಹೆಂಗೆ ಅವ್ರ ಕೈ ಕೊಡ್ತಾ ಇದ್ದೀರಾ? ಹೆಂಗ್ ಕೊಡ್ತಾ ಇದ್ದೀರಾ? TP Girish ಅನ್ನೋರ್ ಕೈಗೆ ನೀವು ಫೈಲ್ ಹೆಂಗ್ ವಾಪಸ್ ಕೊಡ್ತಾ ಇದ್ದೀರಾ? ಅವ್ರು ಯಾಕೆ IT ಸೆಕ್ಷನ್ಗೆ ಎಲ್ಲದಕ್ಕೂ ನುಗ್ತಾ ಇದ್ದಾರೆ? ಬ್ರೋಕರ್ಗಳನ್ನ ನೀವೇ ಎಂಟರ್ಟೈನ್ ಮಾಡ್ತಾ ಇದ್ದೀರಾ ಟಪಾಲಲ್ಲಿ? ಅಷ್ಟೆಲ್ಲ ಬಡ್ಕೋತಾ ಇದ್ದಾರೆ ಸಾರ್ವಜನಿಕರು, ನೀವೇ ಬ್ರೋಕರ್ಗಳನ್ನ ಎಂಟರ್ಟೈನ್ ಮಾಡ್ತಾ ಇದ್ದೀರಾ?
ಮೇಡಮ್, ಕೊಡ್ಲಿಲ್ಲ ಅಂದ್ರೆ ಅದು ಜಗಳ, ಕೊಡ್ಲಿಲ್ಲ ಅಂದ್ರೆ ಜಗಳ ಮೇಡಮ್. ಅವತ್ತು ಭಾಳ ಕೇಳಿದ್ದೀನಿ ಮೇಡಮ್.
ಸುಳ್ಳು ಹೇಳ್ತೀರಾ? ಯಾರು ನನಗೆ ಗೊತ್ತಿಲ್ಲ ಆ ವ್ಯಕ್ತಿ ಅಂತ.
ಮೇಡಮ್, ಅವ್ರು ನಾನು ಈಗ ಬಂದಿರೋದು ಮೇಡಮ್, ಹೊಸ್ದಾಗಿ ನನಗೂ.
ಒಂದ್ ನಿಮಿಷ, ಇವತ್ತು ಒಬ್ಬ ವ್ಯಕ್ತಿ ಆಯ್ತು, ನಿಮಗೆ ಯಾವ ವ್ಯಕ್ತಿ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಹೇಳಿದ್ನ ಇಲ್ವಾ, ಅವಳು ಯಾರೋ ಇಂಜಿನಿಯರು, ಅವಳು ಎಷ್ಟಿದೆ, ಅವಳು ಇಂಜಿನಿಯರ್ ಕೆಲಸ ಮಾಡ್ಕೋಬೇಕು, ಟಪಾಲ್ಗೆ ಯಾಕೆ ಬರ್ತಾಳೆ ಅಂತ ಹೇಳಿದ್ನ ಇಲ್ವಾ?
ಮೇಡಮ್, ಅವ್ರು ನನ್ನ ಎದುರಿಗೆ ಹೇಳಲಿಲ್ಲ ಮೇಡಮ್, ನನ್ನ ಎದುರಿಗೆ ಹೇಳಲಿಲ್ಲ.
ಆಯ್ತು, ನಾನು CC camera ತೆಗಿಸ್ತೀನಿ. ನೀವು ಟಪಾಲಿ ಸೈನ್ ಮಾಡಿಸ್ಕೊಬಿಟ್ಟು ಇವರೆಲ್ಲ ಟಪಾಲಿ ಕೊಟ್ಟಾದ್ಮೇಲೆ ಇನ್ವರ್ಟ್ ಮಾಡಿ ಕನ್ಸರ್ನ್ ಸೆಕ್ಷನಿಗೆ ಕಳಿಸ್ಬೇಕು. ವಾಪಸ್ ಅವ್ರ ಕೈಗೆ ಕೊಡ್ತಾರೆ. ಟಪಾಲಿಂದ ಅವ್ರ ಫೈಲ್ ತಗೊಂಡು ಟೇಬಲ್ ಟು ಟೇಬಲ್ ಓಡಾಡ್ತಾರೆ.
ಮೇಡಮ್, ಅದು ತಪ್ಪ ಸರಿನಾ ಮೇಡಮ್? ನಾನು ಕೇಳ್ತಾ ಇದ್ದೀನಿ.
ತಪ್ಪದು. ಹೇಳಿಲ್ಲ, ಬೆಳಿಗ್ಗೆ ಮೆಸೇಜ್ ಹಾಕಿಲ್ಲ ನಾನು, ಬ್ರೋಕರ್ಗಳನ್ನ ಎಂಟರ್ಟೈನ್ ಮಾಡಬೇಡಿ ಅಂತ.
ಮೇಡಮ್, ನಾನು ಅದನ್ನೇ ಹೇಳ್ತಾ ಇದ್ದಿದ್ದು ಅವ್ರಿಗೆ. ಅವರು ನಾನೇ ಮಾಡಿಸ್ಕೊಂಬರ್ತೀನಿ ಅಂದರು. ಇಲ್ಲ, ನಮಗೆ ಹೇಳಿದ್ದಾರೆ ಕವಿತಾ ಮೇಡಮು, ಯಾರಿಗೂ ಕೊಡಬೇಡಿ ಅಂತ ಅಂತ ಅಂದರು.
ಕವಿತಾ ಮೇಡಮ್ ಹೇಳಿದ ತಕ್ಷಣ ಆ ವ್ಯಕ್ತಿ ಹೇಳ್ತಾನೆ, ಅವಳು ಇಂಜಿನಿಯರು, ಏಕವಚನದಲ್ಲಿ ಮಾತಾಡಿರೋದು, ಅವಳು ಎಷ್ಟಿದೆ ಕೆಲಸ ಅಷ್ಟು ಮಾಡ್ಕೋಬೇಕು ಅಂತ. ನಾನೇ ಲೋಕಾಯುಕ್ತಕ್ಕೆ ಬರಿತೀನಿ, ಇಲ್ಲಿ ಯಾರ್ಯಾರು ಬ್ರೋಕರ್ ಓಡಾಡ್ತಾರೆ ನಿಮ್ದು ಸೇರ್ಸಿ ಬರಿತೀನಿ.
ಮೇಡಮ್, ನಾನೇನು.